ಸಾಧನೆ ಸ್ವಲ್ಪ ಹೇಳಿ, ಒಂದೇ ಒಂದು ನಿಮಿಷ ಹೇಳಿ, ಪರವಾಗಿಲ್ಲ. ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಹೇಳಿ.
ಎಲ್ಲ ನಮಸ್ಕಾರ. ನನ್ನ ಹೆಸರು ಅಕ್ಬರ್ ಅಂತ. ನಾನು ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಮ್ಯಾನೇಜರ್ DPM ಆಗಿದ್ದೀನಿ, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು NRLM ಯೋಜನೆಗೆ. ನಾನು ಸುಮಾರು 13 ವರ್ಷದಿಂದ ಈ ಜಿಲ್ಲಾ ಪಂಚಾಯತ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. 7 ವರ್ಷ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ 2018ರಿಂದ NRLMನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈಗ ನೀವು ಬಂದಿರೋದು, ನೀವು NRLMಯಿಂದ ಅಪಾಯಿಂಟ್ ಆಗಿದ್ದೀರ, ಆದರೆ ಕೆಲಸ ಮಾಡ್ತಾ ಇರೋದು ಸ್ವಚ್ಛ ಭಾರತ್ ಮಿಷನ್. ನಿಮ್ಮ ಥರನೇ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ, ಪ್ಲಸ್ NRLMನಲ್ಲೂ ಸಹ ಈಗ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನಾವು ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಇದ್ದಾಗ 2017ನಲ್ಲಿ ಏನು ಎಲ್ಲ 100% ನಮ್ಮ ಜಿಲ್ಲೆನಲ್ಲಿ ಟಾಯ್ಲೆಟ್ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆವಾಗ ನಾವು ಘೋಷಣೆ ಮಾಡಿದ್ವಿ. ಈಗ ಅದು ಮುಂದುವರೆದ ಭಾಗ ಬಂದ್ಬಿಟ್ಟು ನಮ್ಮ ಜಿಲ್ಲೆ ಸ್ವಚ್ಛವಾಗಿರಬೇಕು ಅಂತ ಹೇಳ್ಬಿಟ್ಟು ಎಲ್ಲ.